Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ನೀವು K S R T ಸಿಯಲ್ಲಿ ಮೀನ್ಸ್ ಮಹಿಳೆಯರು ಉಚಿತವಾಗಿ K S R T ಸಿಯಲ್ಲಿ ಪ್ರಯಾಣ ಮಾಡ್ತಿದ್ದೀರಲ್ಲ, ಅಂಥವ್ರಿಗೆ ಬಂದ್ಬಿಟ್ಟು ಒಂದು ಹೊಸ ರೂಲ್ಸ್ ಅನ್ನ ಸರ್ಕಾರದಿಂದ ಜಾರಿಗೆ ತಂದಿದ್ದಾರೆ. ಹಾಗಿದ್ರೆ ಆ ರೂಲ್ಸ್ ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಏನಪ್ಪಾ ಮಾಹಿತಿ ಅಂತಂದ್ರೆ, ಕರ್ನಾಟಕ ರಾಜ್ಯ ಸಾರಿಗೆ ರಸ್ತೆ ಸಾರಿಗೆ ನಿಗಮದ ಮುಖ್ಯ ಸಂಚಾರ ವ್ಯವಸ್ಥಾಪಕರು ಇತ್ತೀಚೆಗಷ್ಟೇ ಹೊಸ ಆದೇಶವನ್ನ ಹೊರಡಿಸಿದ್ದಾರೆ. ಅಂದ್ರೆ ಅದರ ಅನ್ವಯ ಉಚಿತ ಟಿಕೆಟ್ ಪಡೆದು ಬಸ್ನಲ್ಲಿ ಪ್ರಯಾಣ ಮಾಡುವ ಮಹಿಳೆಯರು ತಮ್ಮ ಟಿಕೆಟ್ ಅನ್ನು ಕಳೆದುಕೊಂಡರೆ ಬಸ್ಸಿನ ನಿರ್ವಾಹಕರ ಮೇಲೆ ದಂಡ ಆಗುತ್ತೆ. ನೋಡಿದ್ರಲ್ವಾ, ನೀವೇನಾದ್ರೂ ಟಿಕೆಟ್ ಕಳ್ಕೊಂಡ್ರೆ, ಟಿಕೆಟ್ ತಗೊಂಡಿರ್ತೀರಲ್ಲ ಅಂತವ್ರೇನಾದ್ರೂ ಟಿಕೆಟ್ ಕಳ್ಕೊಂಡ್ರೆ ಆ ಟಿಕೆಟ್ ದಂಡ ಬಂದ್ಬಿಟ್ಟು ಕಂಡಕ್ಟರ್ ಮೇಲೆ ಬೀಳುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ bus ಕಂಡಕ್ಟರ್ ಶಕ್ತಿ ಯೋಜನೆಯಡಿ ಮಹಿಳೆಯರಿಗೆ ವಿತರಿಸುವ ಪಿಂಕ್ ಟಿಕೆಟ್ಗಳನ್ನೇನಾದ್ರೂ ಮಹಿಳೆಯರು ಕಳೆದುಕೊಂಡರೆ ಅದರ ಪ್ರತಿ ಟಿಕೆಟ್ಗೂ ಹತ್ತು ರೂಗಳ ದಂಡವನ್ನ ನಿರ್ವಾಹಕರು ನೀಡಲಾಗುತ್ತೆ, ಅಂದ್ರೆ ನಿರ್ವಾಹಕರಿಗೆ ಮಾಡಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ದಂಡವನ್ನ ವಿಧಿಸ್ತಾರೆ ನೀವೇನಾದ್ರು ಕಳ್ಕೊಂಡ್ರೆ. ಹಾಗೆ ಶಕ್ತಿ ಯೋಜನೆಯಿಂದ ಪ್ರತಿ ಬಸ್ನಲ್ಲೂ ಒತ್ತಡದಿಂದ ಕೆಲಸ ಮಾಡುತ್ತಿರುವ ನೌಕರರಿಗೆ ಮತ್ತಷ್ಟು ಸಮಸ್ಯೆಯನ್ನು ತರುವ ಅಧಿಸೂಚನೆ ಇದಾಗಿದೆ ಎಂಬ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಬಂದ್ಬಿಟ್ಟು ಟಿಕೆಟ್ ವಿತರಣೆ ಯಂತ್ರ ಕೈಕೊಟ್ಟರೆ ಮಹಿಳೆಯರಿಗೆ ಪಿಂಕ್ ಟಿಕೆಟ್ ಅನ್ನ ನೀಡಲಾಗುತ್ತೆ. ಅಂದ್ರೆ ನಿರ್ವಾಹಕರು ಶಕ್ತಿ ಯೋಜನೆಯಡಿ ಮಹಿಳೆಯರಿಗೆ ಉಚಿತ ಟಿಕೆಟ್ ವಿತರಣೆ ಮಾಡುವ ವೇಳೆ ಅವರು ಬಳಸುವ ಟಿಕೆಟ್ ವಿತರಣೆ ಮಾಡುವ ಯಂತ್ರ ಕೈಕೊಟ್ಟ ಸಮಯದಲ್ಲಿ ಪ್ರಯಾಣಿಕರಿಗೆ ಟಿಕೆಟ್ ವಿತರಿಸಲು ಹಸ್ತಚಾಲಿತ ಟಿಕೆಟ್ಗಳನ್ನು ಮುಂಗಡವಾಗಿ ಪ್ರಿಂಟ್ ಮಾಡಲಾಗಿರುತ್ತೆ. ಮೀನ್ಸ್ ಪ್ರಿಂಟಿಂಗ್ ಮಿಷಿನ್ ಇರುತ್ತಲ್ಲ, ಅದೇನಾದ್ರೂ ಕೈ ಕೊಟ್ರೆ ನಿಮ್ಗೆ ಪಿಂಕ್ ಟಿಕೆಟ್ ಅಂತ ಇರುತ್ತೆ, ಸೊ ಅದನ್ನ ಕೊಡ್ತಾರೆ ಅಂತ ತಿಳಿಸ್ತಿದ್ದಾರೆ. ಆದ್ರೆ ಆ ಟಿಕೆಟ್ಗಳಲ್ಲಿ ಘಟಕ, ವಿಭಾಗ, ಎಲ್ಲಿಂದ ಎಲ್ಲಿಗೆ ಮತ್ತೆ ಅನುಸೂಚಿ ಎಂಬ ಆಯ್ಕೆಗಳಲ್ಲಿ ಸ್ಥಳವನ್ನ ಖಾಲಿ ಬಿಡಲಾಗಿರುತ್ತೆ. ಮೀನ್ಸ್ ಅದರಲ್ಲಿ ಎಲ್ಲಿಂದ ಎಲ್ಲಿಗೆ ಎಲ್ಲಾನು ಹಾಗೆ ಟಿಕೆಟ್ ದರ ಇದೆಲ್ಲನೂ ಖಾಲಿ ಬಿಟ್ಟಿರ್ತಾರೆ. ಹಾಗೆ ಇದೆಲ್ಲವನ್ನು ನಿರ್ವಾಹಕರು ಭರ್ತಿ ಮಾಡಿ ಅವರ ಸಹಿಯನ್ನು ಹಾಕಿ ಪಿಂಕ್ ಟಿಕೆಟ್ ಗಳನ್ನ ಮಹಿಳೆಯರಿಗೆ ವಿತರಣೆಯನ್ನ ಮಾಡಬೇಕು ಅಂತ ತಿಳಿಸ್ತಿದ್ದಾರೆ. ಮೀನ್ಸ್ ಪಿಂಕ್ ಟಿಕೆಟ್ ನಿಂದ ಕಂಡಕ್ಟರ್ಗಳ ಹೊರೆ ಹೆಚ್ಚಾಗಿರುತ್ತೆ. ಮೀನ್ಸ್ ಯಾಕಂದ್ರೆ ಶಕ್ತಿ ಯೋಜನೆಯಿಂದಾಗಿ ಬಸ್ನಲ್ಲಿ ಮಹಿಳೆಯರ ಸಂಖ್ಯೆ ಹೆಚ್ಚಾಗಿರುವ ಕಾರಣ ಈಗಾಗಲೇ ಒತ್ತಡದಲ್ಲಿ ಕೆಲಸ ಮಾಡುವ ನಿರ್ವಾಹಕನಿಗೆ ಇದೆಲ್ಲವನ್ನ ಭರ್ತಿ ಮಾಡಿ ಟಿಕೆಟ್ ಕೊಡುವ ಕೆಲಸ ಆತನ ಹೊರೆಯನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಮೀನ್ಸ್ ಪುರುಷರ ಟಿಕೆಟ್ ನಲ್ಲಿ ಎಲ್ಲಿಂದ ಎಲ್ಲಿಗೆ ಎಂಬುದನ್ನು ಮೊತ್ತದ ಮೂಲಕ ಸೂಚಿಸಿರುವಂತೆ ಮಹಿಳೆಯರ ಉಚಿತ ಟಿಕೆಟ್ ನಲ್ಲಿ ನಮೂದಿಸಿರುವುದಿಲ್ಲ. ಹೀಗೆ ಅದನ್ನೆಲ್ಲವನ್ನ ಕಂಡಕ್ಟರ್ಗಳು ಭರ್ತಿ ಮಾಡಿ ಕೊಡ್ಬೇಕಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಮಹಿಳೆಯರು ಪಿಂಕ್ ಟಿಕೆಟ್ ಕಳೆದುಕೊಂಡರೆ ಕಂಡಕ್ಟರ್ಗಳಿಗೆ ಹತ್ತು ರೂಪಾಯಿಯನ್ನ ದಂಡವನ್ನ ವಿಧಿಸ್ತಾ ಇದ್ದಾರೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಮೀನ್ಸ್ ಯಂತ್ರ ಕೆಲಸ ಮಾಡದೇ ಇರುವಂತಹ ಸಂದರ್ಭದಲ್ಲಿ ಬಸ್ನಲ್ಲಿ ಪ್ರಯಾಣ ಬೆಳೆಸುವ ಪುರುಷರಿಗೆ ಹಾಗೂ ಸೊ ಅವಾಗ ಬಂದ್ಬಿಟ್ಟು ಪುರುಷರಿಗೆ ಮಹಿಳೆಯರಿಗೆ ವಿಭಿನ್ನವಾದ ಟಿಕೆಟ್ಗಳನ್ನ ಇನ್ನು ಮುಂದೆ ವಿತರಣೆ ಮಾಡಲಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಪುರುಷರ ಟಿಕೆಟ್ನಲ್ಲಿ ಎಲ್ಲಿಂದ ಎಲ್ಲಿಗೆ ಎಂಬ ಮಾಹಿತಿಯನ್ನು ಮೊತ್ತದ ಮೂಲಕ ತಿಳಿಯಬಹುದು. ಆದ್ರೆ ಮಹಿಳೆಯರಿಗೆ ಹೊಸದಾಗಿ ನೀಡುತ್ತಿರುವ ಪಿಂಕ್ ಟಿಕೆಟ್ನಲ್ಲಿ ಸ್ವ ಸ್ವತಃ ನಿರ್ವಾಹಕರೇನೆ ನಮೂದಿಸಬೇಕಾಗುತ್ತದೆ. ಮೀನ್ಸ್ ರೈಟಿಂಗ್ ಅಲ್ಲಿ ಬರೆದು ಕೊಡ್ಬೇಕಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಇವಾಗ ಅಂತ ಪರಿಸ್ಥಿತಿಯಲ್ಲಿ ಬಂದ್ಬಿಟ್ಟು ನಿರ್ವಾಹಕರು ಕೊಟ್ಟ ಟಿಕೆಟ್ ಅನ್ನು ಮಹಿಳೆಯರು ಕರೆದುಕೊಂಡರೆ ಕಳೆದುಕೊಂಡರೆ ನಿರ್ವಾಹಕರ ಮೇಲೆ ಪ್ರತಿ ಟಿಕೆಟ್ಗೂ ಹತ್ತು ರೂಪಾಯಿ ಅಂತ ದಂಡ ವಿಧಿಸ್ತಾರೆ. ಹಾಗೆ ಈ ಕಾರಣದಿಂದ ಮುಖ್ಯ ಸರ್ಕಾರ ವ್ಯವಸ್ಥಾಪಕರ ವಿರುದ್ಧ ಸಾರಿಗೆ ನೌಕರರು ತಮ್ಮ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ತಿಳಿಸ್ತಾರೆ. ಮೀನ್ಸ್ ಏನಪ್ಪಾ ಅಂತಂದ್ರೆ, ನಿಮ್ಗೆ ಕೊಟ್ಟಿರೋಂತಹ ಟಿಕೆಟ್ನ ಜೋಪಾನವಾಗಿ ಇಟ್ಕೊಳ್ಳಿ, ನಿಮ್ಮಿಂದ ಕಂಡಕ್ಟರ್ಗೆ ಹತ್ತು ರೂಪಾಯಿ ದಂಡವನ್ನ ವಿಧಿಸಬಾರ್ದು. ಹಾಗೇನೇನೆ ಅವ್ರಿಗೂ ಕೂಡ ತಲೆನೋವು, ಯಾಕಂದ್ರೆ ಟಿಕೆಟ್ ಕಳ್ಕೊಂಡ್ರೆ ಕೈಯಲ್ಲಿ ಬರ್ದ್ ಕೊಡ್ಬೇಕಾಗತ್ತೆ ಪಿಂಕ್ ಟಿಕೆಟ್ ನಲ್ಲಿ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್ಸ್, ನೋಡಿದ್ರಲ್ಲ, I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.
Bye bye.